ಇನ್ನು ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ಗೆ ಧರ್ಮದೇಟು ಪ್ರಕರಣ ಸಂಬಂಧ ಅದಾದ ಮೇಲೆ ಅನಾಮಿಕ ದೂರುದಾರನಿಗೆ ಈಗ ಜೀವಭಯ ಶುರುವಾಗಿದೆಯಾ? ಸ್ಥಳ ಮಹಜರು ವೇಳೆ ತನ್ನ ಮೇಲೂ ದಾಳಿ ಮಾಡೋ ಆತಂಕ ಎದುರಾಗಿದೆ. ತನಗೆ ಹೆಚ್ಚಿನ ಭದ್ರತೆ ಕೊಡಿ ಅಂತ ಅನಾಮಿಕ ದೂರುದಾರ ಮನವಿ ಮಾಡಿಕೊಂಡಿದ್ದಾನೆ. ಸ್ಥಳ ಮಹಜರು ಆದ ಮೇಲೂ ನನಗೆ ಭದ್ರತೆ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದು ಎಸ್ಐಟಿ ಅಧಿಕಾರಿಗಳ ಬಳಿ ಈತ ಮನವಿ ಮಾಡಿಕೊಂಡಿದ್ದಾನೆ. ಅನಾಮಿಕನ ಮನವಿಯಂತೆ ಪೊಲೀಸರು ಹೈ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ವಕೀಲರ ಜೊತೆ ಬಂದು ಅನಾಮಿಕನಿಗೆ ಪೊಲೀಸ್ ಎಸ್ಕಾರ್ಟ್, ಖಾಸಗಿ ಕಾರಿನ ಭದ್ರತೆಗೆ ಪೊಲೀಸರ ವಾಹನ ಕೊಟ್ಟಿದ್ದಾರೆ. ಎಸ್ಐಟಿ ಕಚೇರಿಗೆ ಬರುವಾಗ ಪೊಲೀಸರಿಂದ ಭದ್ರತೆ ಇರುತ್ತೆ. ಪೊಲೀಸ್ ವಾಹನದಲ್ಲಿ ಮೂವರು ಸಿಬ್ಬಂದಿ ಸೆಕ್ಯೂರಿಟಿ ಇರುತ್ತೆ. ಧರ್ಮಸ್ಥಳ ಸಂಘರ್ಷದ ಬೆನ್ನಲ್ಲೇ ದೂರುದಾರನಿಗೆ ಈಗ ಜೀವಭಯ ಶುರುವಾಗಿದೆ. ಸುದ್ದಿ ಮಾಡೋದಕ್ಕೆ ಹೋಗಿದ್ದ ಯೂಟ್ಯೂಬರ್ಸ್ ಮೇಲೆ ಅಲ್ಲಿನ ಜನ ಧರ್ಮದೇಟು ಕೊಟ್ಟಿದ್ರು. ಅದಾದ ಮೇಲೆ ಈಗ ಅನಾಮಿಕನಿಗೆ ಜೀವ ಭಯ ಶುರುವಾಗಿದೆ. ನನ್ನ ಮೇಲೂ ಸ್ಥಳಕ್ಕೆ ಹೋಗೋ ಸಂದರ್ಭದಲ್ಲಿ ಅಟ್ಯಾಕ್ ಮಾಡಬಹುದು ಅನ್ನೋ ಟೆನ್ಷನ್ ಶುರುವಾಗಿದೆ. ಹಾಗಾಗಿ ಎಸ್ಐಟಿಗೆ ಹೆಚ್ಚಿನ ಭದ್ರತೆ ಕೊಡಿ ಅಂತ ಕೇಳಿಕೊಂಡಿದ್ದಾರೆ. ಈಗ ಅನಾಮಿಕನನ್ನ ಎಸ್ಐಟಿಗೆ ಕರೆದುಕೊಂಡು ಬರುವಾಗ ಪೊಲೀಸ್ ವಾಹನದ ಬೆಂಗಾವಲಿರುತ್ತೆ, ಸೆಕ್ಯೂರಿಟಿ ಇರುತ್ತೆ. ಅದರಲ್ಲಿ ಮೂರು ಜನ ಸಿಬ್ಬಂದಿ ಇರ್ತಾರೆ. ಖಾಸಗಿ ಕಾರಿಗೆ ಪೊಲೀಸ್ ವಾಹನದ ಸೆಕ್ಯೂರಿಟಿ ನೀಡಲಾಗಿದೆ. ಸ್ಥಳ ಮಹಜರು ವೇಳೆ ತನ್ನ ಮೇಲೂ ದಾಳಿ ಮಾಡೋ ಆತಂಕ ಎದುರಾಗಿದೆ. ತನಗೆ ಹೆಚ್ಚಿನ ಭದ್ರತೆ ಕೊಡಿ ಅಂತ ಅನಾಮಿಕ ದೂರುದಾರ ಮನವಿ ಮಾಡಿಕೊಂಡಿದ್ದಾನೆ. ಸ್ಥಳ ಮಹಜರು ಆದ ಮೇಲೂ ನನಗೆ ಭದ್ರತೆ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದು ಎಸ್ಐಟಿ ಅಧಿಕಾರಿಗಳ ಬಳಿ ಈತ ಮನವಿ ಮಾಡಿಕೊಂಡಿದ್ದಾನೆ. ಅನಾಮಿಕನ ಮನವಿಯಂತೆ ಪೊಲೀಸರು ಹೈ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ವಕೀಲರ ಜೊತೆ ಬಂದು ಅನಾಮಿಕನಿಗೆ ಪೊಲೀಸ್ ಎಸ್ಕಾರ್ಟ್, ಖಾಸಗಿ ಕಾರಿನ ಭದ್ರತೆಗೆ ಪೊಲೀಸರ ವಾಹನ ಕೊಟ್ಟಿದ್ದಾರೆ. ಎಸ್ಐಟಿ ಕಚೇರಿಗೆ ಬರುವಾಗ ಪೊಲೀಸರಿಂದ ಭದ್ರತೆ ಇರುತ್ತೆ. ಪೊಲೀಸ್ ವಾಹನದಲ್ಲಿ ಮೂವರು ಸಿಬ್ಬಂದಿ ಸೆಕ್ಯೂರಿಟಿ ಇರುತ್ತೆ. ಧರ್ಮಸ್ಥಳ ಸಂಘರ್ಷದ ಬೆನ್ನಲ್ಲೇ ದೂರುದಾರನಿಗೆ ಈಗ ಜೀವಭಯ ಶುರುವಾಗಿದೆ. ಸುದ್ದಿ ಮಾಡೋದಕ್ಕೆ ಹೋಗಿದ್ದ ಯೂಟ್ಯೂಬರ್ಸ್ ಮೇಲೆ ಅಲ್ಲಿನ ಜನ ಧರ್ಮದೇಟು ಕೊಟ್ಟಿದ್ರು. ಅದಾದ ಮೇಲೆ ಈಗ ಅನಾಮಿಕನಿಗೆ ಜೀವ ಭಯ ಶುರುವಾಗಿದೆ. ನನ್ನ ಮೇಲೂ ಸ್ಥಳಕ್ಕೆ ಹೋಗೋ ಸಂದರ್ಭದಲ್ಲಿ ಅಟ್ಯಾಕ್ ಮಾಡಬಹುದು ಅನ್ನೋ ಟೆನ್ಷನ್ ಶುರುವಾಗಿದೆ. ಹಾಗಾಗಿ ಎಸ್ಐಟಿಗೆ ಹೆಚ್ಚಿನ ಭದ್ರತೆ ಕೊಡಿ ಅಂತ ಕೇಳಿಕೊಂಡಿದ್ದಾರೆ. ಈಗ ಅನಾಮಿಕನನ್ನ ಎಸ್ಐಟಿಗೆ ಕರೆದುಕೊಂಡು ಬರುವಾಗ ಪೊಲೀಸ್ ವಾಹನದ ಬೆಂಗಾವಲಿರುತ್ತೆ, ಸೆಕ್ಯೂರಿಟಿ ಇರುತ್ತೆ. ಅದರಲ್ಲಿ ಮೂರು ಜನ ಸಿಬ್ಬಂದಿ ಇರ್ತಾರೆ. ಖಾಸಗಿ ಕಾರಿಗೆ ಪೊಲೀಸ್ ವಾಹನದ ಸೆಕ್ಯೂರಿಟಿ ನೀಡಲಾಗಿದೆ.
ಇದು Asianet news network ಪ್ರಸ್ತುತಿ.